ನೆರವು ಸಂಸ್ಥೆಯ ನೂತನ ಕಚೇರಿ ಉದ್ಘಾಟನೆ ಅಶ್ವಥ ಟಿ ಮರಿಗೌಡ. ಕಾರ್ಮಿಕರು ಸರ್ಕಾರ ನೀಡುವ ಸೌಲಭ್ಯದಿಂದ ವಂಚಿತರಾಗಿದ್ದು, ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ಅಶ್ವಥ್ ಟಿ ಮರಿಗೌಡ ಹೇಳಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬಾಲಾಜಿ ಕಾಂಪ್ಲೆಕ್ಸ್ ಹತ್ತಿರ ಸಿಂಧನೂರು ಮೇನ್ ರೋಡ್ ಮಾನ್ವಿಯಲ್ಲಿ ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ನೂತನ ತಾಲೂಕು ಕಚೇರಿ ಉದ್ಘಾಟಿಸಿ ಮಾತನಾಡಿದ ಅವರು, ಸೌಲಭ್ಯ ವಂಚಿತ ಕಾರ್ಮಿಕರನ್ನು ಗುರುತಿಸುವ ಕೆಲಸವನ್ನು ಸಂಘಟನೆ ಮಾಡುತ್ತಿದೆ. ಕಾರ್ಮಿಕರು ಸಂಘಟನೆ ಜೊತೆಗೆ ಕೈಜೋಡಿಸುವ ಮೂಲಕ ಕಾರ್ಮಿಕ ಕಾರ್ಡ್ನಿಂದ ದೊರೆಯುವ ಮದುವೆ ಸಹಾಯಧನ, ಹೆರಿಗೆ ಸಹಾಯಧನ, ಶಿಷ್ಯವೇತನ, ಅಪಘಾತ ಪರಿಹಾರ ಸಹಾಯಧನ, ಶಸ್ತ್ರಚಿಕಿತ್ಸೆ ವೈದ್ಯಕೀಯ ಸಹಾಯಧನ, ಆರೋಗ್ಯ ಸೌಲಭ್ಯ, ಪಿಂಚಣಿ ಭಾಗ್ಯ ಇತ್ಯಾದಿ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿ ಹೆಚ್ಚಿನ ಮಾಹಿತಿ ಹಾಗೂ ಕಾರ್ಮಿಕರ ಕುಂದುಕೊರತೆಗಳಿದ್ದಲ್ಲಿ ನೆರವು ಕಚೇರಿ ಸಂಪರ್ಕಿಸುವುದಾಗಿ ತಿಳಿಸಿದರು. ಮಾನ್ವಿ ತಾಲೂಕಿನ ಅಧ್ಯಕ್ಷರನ್ನಾಗಿ ರಮೇಶ್ ಕವಿತಾಳ ಹಾಗೆ ರಾಯಚೂರು ಜಿಲ್ಲೆಯ ಕಾರ್ಯದರ್ಶಿಯನ್ನಾಗಿ ಈರಪ್ಪ ವಲ್ಕ್ನಾದಿನ್ನಿ, ರಾಯಚೂರು ಜಿಲ್ಲೆಯ ಉಪಾಧ್ಯಕ್ಷರಾಗಿ ಈರಣ್ಣರವರನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ನೆರವು ಸಂಸ್ಥೆಯ ರಾಮನಗರ ಜಿಲ್ಲಾ ಅಧ್ಯಕ್ಷರು ಬೋರೇಗೌಡ ಟಿಎಂ, ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್ ಎಚ್ಸಿ, ಹುಣಸಗಿ ತಾಲೂಕು ಅಧ್ಯಕ್ಷರು ಶಿವು ರಾಠೋಡ, ರಾಯಚೂರು ಜಿಲ್ಲಾ ಅಧ್ಯಕ್ಷರು ವೆಂಕಟೇಶ್ ರಾಠೋಡ, ಇಂಡಿಯಾ ಈಕ್ವಾಲಿಟಿ ಚಾನೆಲ್ ಪ್ರಾದೇಶಿಕ ಮುಖ್ಯಸ್ಥರು ಶಿವ ಯಾದವ್, ಈರಪ್ಪ ಭೀಮಶಪ್ಪ ಪೂಜಾರಿ, ದೇವದುರ್ಗ ತಾಲೂಕು ಅಧ್ಯಕ್ಷರು ಸಚಿನ ಪವರ, ರಾಯಚೂರು ತಾಲೂಕು ಅಧ್ಯಕ್ಷರು ತಿಮ್ಮಪ್ಪ, ಸಿರಾವರ ತಾಲೂಕು ಅಧ್ಯಕ್ಷರು ರವಿರಾಜ್, ಮುಲ್ಕಿ ತಾಲೂಕು ಅಧ್ಯಕ್ಷರು ಕುಮಾರ್ ಶೆಟ್ಟಿಗಾರ್, ಮಸ್ಕಿ ಕಾರ್ಯದರ್ಶಿ ಶಿವಕುಮಾರ್ ಚವ್ಹಾಣ್ ಹಾಗೂ ಇನ್ನಿತರರು ಪದಾಧಿಕಾರಿಗಳು, ಕಾರ್ಮಿಕರು ಸೇರಿದ್ದರು.
ಆದ್ರೆ ಕರ್ಮಭೂಮಿ ನನಗೆ ಯಾದಗಿರಿ ಉತ್ತರ ಕರ್ನಾಟಕ ಭಾಗ ಅಂತ ನಾನು ಹೇಳ್ತಾರೆ. ಮತ್ತೆ ಏನ್ ನಮ್ಮ ನೆರವು ಸಂಸ್ಥೆ ಎಲ್ಲರೂ ಅಧ್ಯಕ್ಷರಲ್ಲಿ ಏನ್ ಮನವಿ ಅಂದ್ರೆ, ಪ್ರತಿಯೊಬ್ರು ದಯವಿಟ್ಟು ತಮ್ಮ ತಮ್ಮ ಗ್ರಾಮ ಘಟಕ ಈಗಾಗಲೇ ಹೇಳಿದೀವಿ, ಪ್ರತಿಯೊಬ್ಬರು ಕಾರ್ಮಿಕರು ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ಕಾರ್ಮಿಕರಿದ್ದಾರೆ ಅವ್ರಿಗೆ ನೋಂದಣಿ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾಕೆಂದ್ರೆ ಪ್ರತಿಯೊಬ್ಬರು ನೋಂದಣಿ ಆದಾಗ ಯಾವುದೇ ಒಂದು ಸವಲತ್ತುಗಳಿಂದ ಅವರು ವಂಚಿತರಾಗಲ್ಲ. ಈಗ ಹೇಳ್ದಂಗೆ ಕೆಲವರು ಏನಾಗ್ತಾ ಇದೆ, ಸುಮ್ನೆ ಈ ಕೆಲವೊಂದು ವಿಚಾರಗಳು ಹೇಳ್ಬೇಕು ಅಂದ್ರೆ ನೋಂದಣಿ ಮಾಡಿಸ್ಕೊಳ್ಳಿ, ಏನಕ್ಕೆ ಅಂದ್ರೆ ಒಂದು ಫೀಸ್ ಬರುತ್ತೆ ಅಂತ ಯಾರು ಕೆಲವ್ರ ಮೈಂಡು, ಅದಕ್ಕೊಂದು ಐನೂರು ರೂಪಾಯಿ ಫೀಸ್ ಕೊಡ್ತಾರೆ, ಒಂದು ಅಮೌಂಟ್ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವರು ನೋಂದಣಿ ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅದು ರಿನ್ಯೂವಲ್ ಯಾವಾಗ, ಅಥವಾ ಸವಲತ್ತುಗಳನ್ನು ಯಾಕೆ ಪಡಿಬೇಕು, ನೀವು ಕೆಲಸವನ್ನು ನಿರ್ವಹಿಸುವಂತ ಅಂತ ಹೇಳಿದ್ರು. ಅದೇ ಒಂದು ಮಾದರಿಯಲ್ಲಿ ನಾವು ಕೂಡ, ನಾನು ಬರೀ ಕೇವಲ ಬೆಂಗಳೂರಿಗೆ ಸೀಮಿತ ಆಗಬಾರ್ದು, ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಗೂ ಪ್ರತಿ ಮನೆಗೂ ಕೂಡ ನಮ್ಮ ನೆರವು ಸಂಸ್ಥೆಯ ಕಾರ್ಯ ನಿರ್ವಹಿಸ್ತಕ್ಕಂಥ ಕೆಲಸಗಳು ಅವ್ರ ಮನೆಯನ್ನು ಮುಟ್ಟುವ ಮೂಲಕ ನಾವೇನ್ ಕೆಲಸ ಮಾಡ್ತಾ ಇದೀವಿ ಅನ್ನೋದನ್ನ ಸಾಬೀತುಪಡಿಸ್ಬೇಕು, ನಮ್ಮ ಒಂದು ಗುರಿಯನ್ನ ತಲುಪಿಸ್ಬೇಕು ಅಂತೇಳಿ ಈಗಾಗಲೇ ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಶಾಖೆಗಳು ನಾವು ತೆರೆದಿದ್ದೀವಿ. ಇವತ್ತು ಏನು ಇಪ್ಪತ್ನಾಲ್ಕಲ್ಲ ನಮ್ಮ ಗುರಿ ಇರೋದು, ಕರ್ನಾಟಕ ರಾಜ್ಯದಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಾವು ಶಾಖೆಗಳನ್ನ ತೆರೀಬೇಕು ಅಂತೇಳಿ ಒಂದು ಗುರಿಯನ್ನ ಇಟ್ಕೊಂಡು, ಆಗ ಮಾತ್ರ ಸಾಧ್ಯ ನಾವು ಎಲ್ಲ ಮನೆಗಳನ್ನ ಮುಟ್ಟೋದಿಕ್ಕೆ ಅಥವಾ ಎಲ್ಲ ಕಾರ್ಮಿಕರನ್ನ, ಯಾವುದೇ ಒಬ್ಬ ಕಾರ್ಮಿಕ ವಂಚಿತರಾಗಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಅಂತೇಳಿ ನಾವು ಈ ನಿಟ್ಟಿನಲ್ಲಿ ಒಂದು ಶಾಖೆಗಳನ್ನ ತೆರೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಕೆಲವು ಶಾಖೆಗಳು ನೋಡಿರ್ಬೋದು, ನಿಮ್ಗೆ ಆದೇಶ ಪತ್ರಗಳನ್ನ ಕೊಟ್ಬಿಟ್ಟು ಆಯ್ಕೆ ಮಾಡಿ ಬಿಟ್ಬಿಡ್ತಾರೆ. ಆದ್ರೆ ನನ್ನ ಸಂಸ್ಥೆಯಲ್ಲಿ, ನಮ್ಮ ನೆರವು ಸಂಸ್ಥೆಯಲ್ಲಿ ನಮ್ಮದೇ ಆದಂತಹ ಸಿದ್ಧಾಂತಗಳಿದಾವೆ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೆ ನಿಮ್ಗೆ ಆ ತಾಲೂಕಿನಲ್ಲಿ ಕಚೇರಿಗಳು ಇರಬೇಕು ಅನ್ನೋದು ನನ್ನ ಒಂದು ಮನವಿ. ಆವಾಗ ಏನಾಗುತ್ತೆ, ಕಾರ್ಮಿಕರು ಆ ಕಚೇರಿಗೆ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಆ ಕಾ ತಾಲೂಕು ಅಧ್ಯಕ್ಷರಾಗ್ಲಿ ಅಥವಾ ಏನಿಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತವರ ನಡುವೆ ಮತ್ತೆ ಕಾರ್ಮಿಕರ ನಡುವೆ ಒಂದು ಬಾಂಧವ್ಯ ಇರುತ್ತೆ, ಕೆಲಸವನ್ನ ಮಾಡೋದಕ್ಕೆ ಸುಗಮ ಆಗುತ್ತೆ ಅಂತೇಳಿ ನಾನು ಪ್ರತಿಯೊಂದು ಸಾಲಕ್ಕೆ ಶಾಖೆಗಳಲ್ಲಿ ಅಥವಾ ಪ್ರತಿಯೊಂದು ತಾಲೂಕುಗಳಲ್ಲಿ ಕಚೇರಿಗಳನ್ನ ತೆರೆಯೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ಒಂದು ಸಂತೋಷವನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ಸುಮಾರು ಜಿಲ್ಲೆಗಳಲ್ಲಿ, ಸುಮಾರು ತಾಲೂಕುಗಳಲ್ಲಿ ನಮ್ಮ ಶಾಖೆಗಳಿದೆ. ಆದ್ರೆ ಪ್ರಪ್ರಥಮ ಬಾರಿಗೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕುಗಳ ಶಾಖೆಗಳನ್ನ ತೆರೆದಿದ್ದೀವಿ ಅನ್ನೋದು ಇವತ್ತು ನಮ್ಗೆ ಸಂತೋಷದ ವಿಷಯ. ಇವತ್ತು ರಾಯಚೂರು ಜಿಲ್ಲೆ ಎಲ್ಲ ಅವರ ತಾಲೂಕು ಅಂದ್ರೆ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕುಗಳನ್ನ ಶಾಖೆ ತೆರೆಯುವುದರ ಜೊತೆಗೆ ಪ್ರಥಮ ಸ್ಥಾನವನ್ನ ಇವತ್ತು ನಮ್ಮ ರಾಯಚೂರು ಜಿಲ್ಲೆ ಗಳಿಸಿದೆ. ಹಾಗಾಗಿ ಹೋದ್ ಕಡೆ ಎಲ್ಲ ಹೇಳ್ತಾ ಇರ್ತೀನಿ ನಾನು, ನಮ್ಗೆ ಇವತ್ತೇನಾದ್ರೂ ಒಂದು ಬುನಾದಿ ಹಾಕಿದೀವಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ನಾವು ಇವತ್ತು ನಮ್ಮ ನೆರವು ಸಂಸ್ಥೆಯನ್ನ ಬುನಾದಿ ಹಾಕೋದ್ರ ಮೂಲಕ ನಾವು ಆರಂಭ ಮಾಡಿದ್ದೀವಿ. ಪ್ರಥಮವಾಗಿ ನೆರವು ಸಂಸ್ಥೆಯನ್ನ ನಾವು ಬೆಂಗಳೂರಲ್ಲಿ ಬಿಟ್ರೆ ಮತ್ತೆ ಶಾಖೆ ಅಂತ ಆರಂಭ ಮಾಡಿದ್ದು ನಾವು ಯಾದಗಿರಿ ಜಿಲ್ಲೆಯಿಂದ. ಹಾಗಾಗಿ ನಾನು ಹೇಳ್ತಾ ಇರ್ತೇನೆ, ನನ್ನ ಒಂದು